kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 7ನೇ ತರಗತಿ ತೃತೀಯ ಭಾಷೆ ಹಿಂದಿ ಕಲಿಕಾ ಫಲ 2ರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡೋಣ. ಆಲ್ರೆಡಿ ಫಸ್ಟ್ ಕಲಿಕಾ ಫಲದ ಉತ್ತರಗಳನ್ನು ಅಪ್ಲೋಡ್ ಮಾಡಿದ್ದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನದಲ್ಲಿ ಕೂಡ ನಾವು ಕ್ವಶನ್ ಆನ್ಸರ್ಸ್ಗಳನ್ನು ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಹಾಕಿದ್ದೀವಿ. ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಎರಡನೇ ಕಲಿಕಾ ಫಲದ ಉತ್ತರಗಳು. सीखने के प्रतिफल दो, शब्दों से वाक्य बनाना सीखते हैं। गतिविधि 1, नमूने के अनुसार वाक्य लिखिए। ಸೊ ಇಲ್ಲೇನಿದೆ ಅಂತಂದರೆ ಮೈ ಲಡ್ಕಾ ಹೂ ಅಂತ ಎರಡೂ ಕೂಡ ಏನು ಮಾಡಿದಾರಪ್ಪ ಅಂದರೆ ಒಂದನೇ ಕಾಲಮಲ್ಲಿ, ಎರಡನೇ ಕಾಲಮಲ್ಲಿ, ಮೂರನೇ ಕಾಲಮಲ್ಲಿ ಅದನ್ನು ಮೂರು ಕೂಡ ಏನು ಮಾಡಬೇಕಾಗಿತ್ತು, ಸೇರಿಸಿ ಮುಂದೆ ಬರಿಬೇಕಿತ್ತು. ಅದೇ ಥರ ಉತ್ತರ ಇದ್ದಾವೆ. ಮೈ ಲಡ್ಕಾ ಹೂ, ಮೈ ಲಡ್ಕಿ ಹೂ, ಮೈ ಗಾಯ್ ಹೂ, ಮೈ ಬೈಲ್ ಹೂ, ಮೈ ಫಲ್ ಹೂ, ಮೈ ಫೂಲ್ ಹೂ, ಮೈ ಪೇಡ್ ಹೂ. ಅದೇ ಥರನಾಗಿ ಸೇಮ್ ಇದೆ ಒಂದನೇ ಕಾಲಮಲ್ಲಿ, ಎರಡನೇ ಕಾಲಮಲ್ಲಿ, ಮೂರನೇ ಕಾಲಮಲ್ಲಿ. ಫಸ್ಟ್ದಲ್ಲಿರ್ತಕ್ಕಂಥದ್ದು ಇವೆಲ್ಲ ಏಕವಚನ ವಾಕ್ಯಗಳೇ ಆಗಿತ್ತು. ಇವಿರ್ತಕ್ಕಂಥದ್ದು ಬಹುವಚನ ಆಗ್ತವೆ. ಹಮ್ ಲಡ್ಕೆ ಹೈ, ಹಮ್ ಲಡ್ಕಿಯಾ ಹೈ, ಹಮ್ ಗಾಯೆ ಹೈ, ಹಮ್ ಬೈಲ್ ಹೈ, ಹಮ್ ಫಲ್ ಹೈ, ಹಮ್ ಫೂಲ್ ಹೈ, ಹಮ್ ಪೇಡ್ ಹೈ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದೆ ಸೇಮ್ ಇದೆ, ತೂ, ತುಮ್, ಘರ್, ಜಾತಾ, ಹೇ, ಹೈ, ಹೋ. ಉತ್ತರ ನೋಡಿ, ತೂ ಘರ್ ಜಾತಾ ಹೈ, ತುಮ್ ವಿದ್ಯಾಲಯ ಜಾತಿ ಹೋ, ತುಮ್ ಅಸ್ಪತಾಲ್ ಜಾತಿ ಹೈ, ತು ಬಾಜಾರ್ ಜಾತಿ ಹೋ, ತುಮ್ ದುಕಾನ್ ಜಾತಿ ಹೈ ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ಅದೇ ತರನಾಗಿರ್ತಕ್ಕಂಥ ನೆಕ್ಸ್ಟ್ ನೋಡೋಣ. ಯಹ ಎ ಘರ್ ಎ ಹೈ ಅಂತಕ್ಕಂಥದ್ದು ಇದೆ. ಉತ್ತರ ಯಹ ಘರ್ ಹೇ, ಯಹ ಲಡ್ಕಾ ಹೇ, ಎ ಲಡ್ಕೆ ಹೈ, ಯಹ ಲಡ್ಕಿ ಹೇ, ये लड़कियां हैं, यह पेड़ है, यह दुकान है, ये दुकानें हैं, वह गाय है, वे गायें हैं, यह मछली है, वे मछलियां हैं, यह आंख है, ये ಆಂಕೆ ಹೈ ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಇನ್ನು ಗತಿವಿಧಿ ದೋ ನೋಡಿ ಏನಿದೆ ಅಂತಂದರೆ ನಿಮ್ನಲಿಖಿತ ಶಬ್ದೋं को ನಮೂನೆ के अनुसार अपने वाक्यों में प्रयोग कीजिए ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಕೊಟ್ಟಿದ್ದಾರೆ, ಬೈಟ್ನಾ ಅನ್ನೋದು ಮುಜೆ ಹಿಂದಿ ಕಕ್ಷಾ ಮೇ ಬೈಟ್ನಾ ಹೇ ಅಂತಕ್ಕಂಥದ್ದಿದೆ. ಈ ಥರ ಪ್ರತಿ ಶಬ್ದದಿಂದ ಏನು ಮಾಡಬೇಕದ್ದು ಒಂದು ಸ್ವಂತ ವಾಕ್ಯದಲ್ಲಿ ಪ್ರಯೋಗ ಮಾಡಿ ಉತ್ತರಗಳನ್ನು ಬರಿಬೇಕಿತ್ತು. ಎಷ್ಟಿದಾವೆ? 15 ಶಬ್ದಗಳು ಇದ್ದಾವೆ. ಅಲ್ಲಿ ಉತ್ತರ ನಾನು ನಿಮ್ಗೆ ಏನು ಮಾಡ್ತೀನಿ ತೋರಿಸ್ತೀನಿ. ಎಸ್, ವಾಕ್ಯ ಮೇ ಪ್ರಯೋಗ ಕರ್ನಾ ಅಂತ ಇದೆ. ಸೊ ಫಸ್ಟ್ ಒನ್ ಇರ್ತಕ್ಕಂಥದ್ದು ಏನಿದೆ, ಎರಡನೇದು ಪಾಸ್ ಅಂತಕ್ಕಂಥದ್ದು ಇದೆ. ಓಕೆನಾ? ಮೇರೆ ಪಾಸ್ ಕಿತಾಬ್ ಹೇ, ಖಿಡಕಿ ಕಾ ರಂಗ್ ಕಾಲಾ ಹೇ, ದರ್ವಾಜಾ ऊंचा है, आप दरवाज़ा खोलिए, बाहर जाना मना है। एक कलम दीजिए। 5 बजे स्कूल की घंटी बजती है। मुझे दो किताब चाहिए। मेरा पाठशाला बहुत सुंदर है। मेरा नाम कुमार है। मुझे कलम चाहिए। यह किताब बहुत अच्छी है। विगत वर्ष मुझे इनाम मिला था। किसान देश का शान है ಅಂತಕ್ಕಂಥದ್ದು. ಒಟ್ಟು ನಾನು ಏನು ಮಾಡಿದ್ದೀನಿ, 15 ವಾಕ್ಯಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇನ್ನು ಎರಡನೇ ಕಡೆ ಹೋಗೋದಾದರೆ ನಿಮ್ನಲಿಖಿತ ಶಬ್ದೋं से ಅರ್ಥಪೂರ್ಣ ವಾಕ್ಯ ಬನಾಕರ್ ಲಿಖಿ ಅಂತ ಹೇಳಿ ಅವ್ರು ಏನು ಮಾಡಿದ್ದಾರೆ, ಶಬ್ದಗಳನ್ನು ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಅರ್ಥಪೂರ್ಣ ವಾಕ್ಯಗಳನ್ನು ಮಾಡಕ್ಕ ಒಟ್ಟು ನಿಮಗೆ 12 ಗೆರೆಗಳನ್ನು ಕೊಟ್ಟಿದ್ರು. ಅಲ್ಲಿ ಉತ್ತರ ಇದ್ದಾವೆ. ಸೊ ನೋಡ್ಕೊಡ್ರಿ. ಮೈ ಪಾಠಶಾಲಾ ಜಾತಾ ಹೂಂ, ಮೈ ಖೇಲ್ನೆ ಜಾತಾ ಹೂಂ, ಮೈ ಭೋಜನ್ ಖಾತಾ ಹೂಂ, ಮೈ ಬಾಜಾರ್ ನಹಿ ಜಾತಾ ಹೂಂ, ಮೈ माँ बाप की सेवा करता हूँ, मैं पढ़ाई करता हूँ, मैं कसरत करता हूँ, मैं कसरत नहीं करता हूँ, मैं भोजन नहीं करता हूँ, मैं माँ बाप की सेवा नहीं करता हूँ, मैं खेलना नहीं जाता हूँ, मैं बाजार जाता हूँ ಅಂತಕ್ಕಂಥದ್ದು. ಎಷ್ಟಪ್ಪ ಅಂದರೆ 12 ವಾಕ್ಯಗಳನ್ನು ನಿಮ್ಗೆ ಏನು ಮಾಡಬೇಕಾಗಿತ್ತು, ಅಲ್ಲಿ ಬರಿಬೇಕಿತ್ತು. ಇನ್ನು ಮುಂದೆ ಮೈ, ಹಮ್, ತುಮ್, ಆಪ್, ಯಹ, ವಹ, ಉನ್ಹೊನೆ ಆದಿ ಶಬ್ದೋं से ವಾಕ್ಯ ಬನಾಯಿ ಅಂತ ಕೇಳಿದ್ದಾರೆ. ಈ ಶಬ್ದಗಳನ್ನು ಪ್ರಯೋಗ ಮಾಡಿ ವಾಕ್ಯಗಳನ್ನು ರಚನೆ ಮಾಡಲಿಕ್ಕೆ ನಿಮಗೆ ಕೊಟ್ಟಿದ್ದಾರೆ. ಉತ್ತರ ನೋಡುವ. ಎಸ್, ಮೈ ಹೋಶಿಯಾರ್ ಛಾತ್ರ ಹೂಂ, ಹಮ್ ಸಬ್ ಏಕ್ ಹೈ, ತುಮ್ ಕೈಸೆ ಹೋ, ಕ್ವಶನ್ ಮಾರ್ಕ್ ಬರಬೇಕು. ಆಪ್ ಕಹಾಂ ಸೆ ಆಯೇ ಹೋ, ಕ್ವಶನ್ ಮಾರ್ಕ್. ಯಹ ಕಲಂ ಹೇ, ವಹ ಮೇಜ್ ಹೇ ಅಂತ. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತು, ಉತ್ತರಗಳನ್ನು ಬರಿಬೇಕಾಗಿತ್ತು. ಪ್ರತಿ ಶಬ್ದದ ಒಂದೊಂದೇ ಬರೆದಿದ್ದೀನಿ, ನೀವು ಎರಡೆರಡು ವಾಕ್ಯಗಳನ್ನಾದರೂ ಬರೆದ್ರೆ ಈ ಆಕ್ಟಿವಿಟಿ ಕಂಪ್ಲೀಟ್ ಆಗ್ತದೆ. ಇನ್ನು ಚಿತ್ರ ದೇಖಕರ್ ವಾಕ್ಯ ರಚನಾ ಕರ್ತೆ ಅಂತ ಇದೆ. ಚಿತ್ರ ನೋಡಿ ವಾಕ್ಯಗಳನ್ನ ಬರಿಬೇಕು. ಫಸ್ಟ್ ಇಲ್ಲಿ ಮೋರ್ ಅಂತ ಇದೆ, ಮೋರ್ ಬಹುತ್ ಸುಂದರ್ ನಾಸ್ತಾ ಹೇ ಅಂತ ಇದೆ. ಸೊ ಇದೇ ತರನಾಗಿ ನಿಮಗೆ ಎಷ್ಟು 5 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಬಿಲ್ಲಿವರೆಗೆ ಇಷ್ಟು ಬರಿಬೇಕಿತ್ತು. ವಹ ಘರ್ ಹೇ, ಪಾನಿ ಮೇ ಜಹಾಜ್ ಚಲ್ ರಹಾ ಹೇ, ಫೂಲ್ ಬಹುತ್ ಸುಂದರ್ ಹೇ, ಬಿಲ್ಲಿ ದೂದ್ ಪೀತಿ ಹೇ ಅಂತಕ್ಕಂಥದ್ದು 4 ವಾಕ್ಯಗಳನ್ನ ಅಲ್ಲಿ ಬರೀರಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ, ವೃಕ್ಷೋಂ ಕಿ ಉಪಯೋಗಿತಾ ಪರ್ 5-6 ವಾಕ್ಯ ಲಿಖಿ. ಅಂದ್ರ ಮರಗಳ ಉಪಯೋಗಗಳನ್ನ ತಾವುಗಳು ಅರಿತುಕೊಂಡು ಏನ್ ಮಾಡಬೇಕಾಗಿತ್ತು, 5-6 ವಾಕ್ಯಗಳನ್ನ ಬರಿಬೇಕಾಗಿತ್ತು. ಸೊ ಏನೆಲ್ಲ ಇದಾವೆ ಅಂತಕ್ಕಂಥದ್ದನ್ನ ನೋಡುವ. ಎಸ್, पेड़ से हमें प्राणवायु मिलती है, पेड़ से हमें लकड़ी मिलती है, पेड़ से हमें फल और फूल भी मिलते हैं, पेड़ से हमें घर की कई सामान बना सकते हैं, पेड़ से हम कुछ आवश्यक भी प्राप्त कर सकते हैं। आवश्यक चीजें ಅಂತಕ್ಕಂಥದ್ದು कुछ ಅಲ್ಲಿ ಔಷಧ ಅಂತ ಇದೆ ನೋಡಿ. ಓಕೆ, ಕುಚ್ ಔಷಧ ಪೇಡ್ ಪಕ್ಷಿಯೋಕೆ ಆವಾಸ ಸ್ಥಾನ ಹೇ ಅಂತಕ್ಕಂಥದ್ದು. ಇಷ್ಟು 6 ವಾಕ್ಯಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಚಿತ್ರಕ್ಕನುಗುಣವಾಗಿ ಎಸ್ ಬರಿಬೇಕಾಗಿತ್ತು. ಇನ್ನು ಚಿತ್ರ ಸೆ ಸಂಬಂಧಿತ ದೋ ದೋ ವಾಕ್ಯ ಲಿಖೆ ಅಂತ ಕೇಳಿದ್ದಾರೆ. ಸೊ ಒಟ್ಟು ನಿಮಗೆ ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ಒಂದು 4 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಪ್ರತಿ ಚಿತ್ರಕ್ಕೂ ಎರಡೆರಡು ಸಾಲುಗಳನ್ನು ಖಾಲಿ ಬಿಟ್ಟಿದ್ದಾರೆ, ಅವುಗಳ ಬಗ್ಗೆ ಬರಿಬೇಕು. ಉತ್ತರ ಇದೆ, ಮೈ ಡಾಕ್ಟರ್ ಹೂಂ, ಮೈ ಬಿಮಾರಿ ಕೋ ದೂರ್ ಕರ್ತಾ ಹೂಂ, ಮೈ ಗಾಯಿಕಾ ಹೂಂ, ಮೈ ಗೀತ್ ಗಾತಿ ಹೂಂ. ಎಸ್, ಹಮ್ ಅಧ್ಯಾಪಕ್ ಹೈ ಪಾಠ ಪಡಾ ರಹೆ ಹೈ, ಅಲ್ಲಿ ಎ ಅಂತ ಬರಬೇಕು. ಎ ಸಿಪಾಯಿ ಹೈ ದೇಶಕ್ಕೆ ರಕ್ಷಾ ಕರ್ತೆ ಹೈ ಅಂತಕ್ಕಂಥದ್ದು. ಈ ಉತ್ತರಗಳನ್ನು ನೀವು ಅಲ್ಲಿ ಬರೀರಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಸ್ನೇಹಿತರೆ ಗತಿವಿಧಿ 3. छात्रों को 3 समूह में बांटे, हर समूह से 10-10 वाक्य बोलने के लिए कहे, जो वाक्य सही है नीचे लिखिए. ನಿಮ್ಮ ಶಿಕ್ಷಕರು ನಿಮ್ಮನ್ನು 3 ಗುಂಪುಗಳಲ್ಲಿ ಮಾಡ್ತಾರೆ. ಪಹಲಾ ಸಮೂಹ, ದೂಸರಾ ಸಮೂಹ, ಆಮೇಲೆ ತೀಸರಾ ಸಮೂಹ. ಪ್ರತಿ ಸಮೂಹದವರು ಹೇಳಿರ್ತಕ್ಕಂಥ 10 ಸರಿಯಾದ ವಾಕ್ಯಗಳನ್ನು ನೀವು ಬರಿಬೇಕಾಗಿತ್ತು. ಸೊ ಉತ್ತರ ತೋರಿಸ್ತೀನಿ, ಅದನ್ನೇ ತಾವು ಬರೀರಿ. ಪಹಲೆ ಸಮೂಹ, ಮೊದಲನೇ ಸಮೂಹದವ್ರು ಏನು ಬರಿಬೇಕಂದ್ರೆ, ಎಸ್ ಮೇರಾ ನಾಮ್ ಕುಮಾರ್ ಹೇ, ಮೈ 7वीं कक्षा में पढ़ता हूँ, मैं विजयपुर में रहता हूँ, मैं प्रगति विद्यालय में पढ़ता हूँ, मेरे अध्यापक जी के नाम सोमनाथ है, वे बहुत अच्छे पढ़ते हैं, मैं आगे डॉक्टर बनना चाहता हूँ, मेरे पिताजी डॉक्टर है, मेरे माताजी अध्यापिका हैं, मुझे 4 भाई हैं ಅಂತಕ್ಕಂಥದ್ದು ಫಸ್ಟ್ ಗುಂಪದವರು ಬರಿಬೇಕು. ಇನ್ನು ಎರಡನೇ ಗುಂಪದವರು ಏನು ಬರಿಬೇಕು? ಮೇರಾ ನಾಮ್ ರಾಮು ಹೇ, ಮೈ 12 साल का हूँ, मैं 7वीं कक्षा में पढ़ता हूँ, मेरे पिताजी अध्यापक हैं, मुझे एक भाई और एक बहन है, मैं रोज़ सुबह 4 बजे उठता हूँ, मोबाइल पर गेम खेलना मुझे पसंद है, मुझे 5 पक्के दोस्त हैं, मुझे प्रवास करना बहुत अच्छा लगता है, गीत गाना मुझे पसंद है. ಅಂದರೆ ಯಾವ ವಿದ್ಯಾರ್ಥಿ ಸರಿ ವಾಕ್ಯ ಹೇಳಿದನಲ್ಲ ಅಷ್ಟು ವಾಕ್ಯಗಳನ್ನು ನೀವು ಬರೆದ್ರೆ ಸಾಕು. ಮೂರನೇ ಸಮೂಹದವರು, मेरा नाम शीला है, मैं 7वीं कक्षा में पढ़ती हूँ, मैं 14 साल की हूँ, मुझे नृत्य करना अधिक पसंद है, मैं घर में माँ के साथ काम करती हूँ, खाना बनाना मुझे अधिक पसंद है, मेरे पिताजी अध्यापक है, मैं डॉक्टर बनना चाहती हूँ, बनना, मुझे गणित और विज्ञान विषय अधिक पसंद है, मैं सभी दोस्तों के साथ शेयर करती हूँ. ಅಂದರೆ ಸೈರ್ ಕರ್ತಿ ಹೂ ಅಂತಕ್ಕಂಥದ್ದು. ಸೈರ್ ಅಂದರೆ ಘೂಮು, ಎಸ್ ಘೂಮ್ನ ಪ್ರವಾಸ ಮಾಡುವಂತ. ಸೊ ಇಲ್ಲಿ ಸೈರ್ ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಮುಂದೆ ನೋಡೋದಾದರೆ ವಿದ್ಯಾರ್ಥಿಗಳೇ, ಎಸ್ निम्नलिखित वाक्यों में निहित शब्दों को सही क्रम से जोड़कर ಅರ್ಥಪೂರ್ಣ ವಾಕ್ಯ ಲಿಖಿಯೇ. ಇಲ್ಲಿ ಶಬ್ದಗಳನ್ನು ಸರಿಯಾದ ಕ್ರಮದಲ್ಲಿಲ್ಲ, ಇವುಗಳನ್ನ ಅರ್ಥಪೂರ್ಣ ವಾಕ್ಯದಲ್ಲಿ ನೀವೇನು ಮಾಡಬೇಕಾಗಿದ್ದಪ್ಪ ಅಂದರೆ ಬರಿಬೇಕು.
ಹಾಗಾದರೆ ಎಷ್ಟು? ಎಸ್, ಸುಮಾರು 10 ವಾಕ್ಯಗಳಿದ್ದಾವೆ. ಸರಿಯಾದ ವಾಕ್ಯಗಳ ರೂಪ ಹೀಗಿತ್ತು. सड़क के दोनों तरफ हरे भरे पेड़ लगे हैं, आसमान में बादल उमड़ घुमड़ कर आए, हमेशा दोनों मित्र एक दूसरों के साथ देते हैं, किसान खेतों में काम करते हैं, सर्दी लगते ही कपड़े गर्म पहनते हैं, एक अच्छे मित्र एक किताब की तरह है, भारत हमारा देश है, मेरा नाम आनंद है, 7वीं कक्षा में पढ़ता हूँ, हम पिछले महीने पिकनिक गए थे, छात्र मैदान में खेल खेलते हैं ಅಂತಕ್ಕಂಥದ್ದು ಉತ್ತರ ಇತ್ತು. ಇನ್ನು ನೆಕ್ಸ್ಟ್ ಇದೆ, ಅಗರ್ ಅವ್ರು ತೋ ಲಗಾಕರ್ ವಾಕ್ಯ ಪೂರಾ ಕೀಜಿಯೆ ಅಂತ ಕೇಳಿದ್ದಾರೆ. ಒಂದವ್ರು ಕೊಟ್ಟಿದ್ದಾರೆ, ಅಗರ್ ಅಧ್ಯಾಪಿಕಾ ನಹಿ ಆಯಿ ತೋ ಕಿತನೆ ಮಜೆ ಹೋತೆ ಅಂತಕ್ಕಂಥದ್ದಿದೆ. ಒಟ್ಟು 10 ವಾಕ್ಯಗಳಿದ್ದಾವೆ. ಅಗರ್ ತೋ ಅಂತಕ್ಕಂಥದ್ದು ಪ್ರಯೋಗ ಇಲ್ಲಿದೆ. ಅಗರ್ ತೋ ಪ್ರಯೋಗ ಉತ್ತರ ನೋಡಿ. ಅಗರ್ ತುಮ್ ಸಬ್ ಮಿಲ್ಕರ್ ರಹತೆ ತೋ ದೇಶ ಸಶಕ್ತ ರಹತಾ ಹೈ, अगर मामा जी आज आए तो मिठाई लाते थे, अगर मुझे आज रुपये मिलते तो किताब खरीदना था, अगर आप मीठा हो तो मैं खाता था, अगर आप मीठा दो, अगर आज धूप खिली होती तो मैं बाहर निकलता था, अगर मेरा जन्मदिन होता तो मैं बाहर जाने वाला था, अगर आज बारिश होती तो अच्छी होती थी, अगर मेरा बचपन अब आता तो मज़ा होता था, अगर मेरे पसंद की मिठाई होती तो खाने में बहुत अच्छा होता था ಅಂತಕ್ಕಂಥದ್ದು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಇನ್ನು ಎಸ್, ಇಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಟ್ಟಿದ್ದಾರೆ. ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಲಿಖಿ ಅಂತ ಕೇಳಿದ್ದಾರೆ. ಎಸ್, ಆಪ್ ಸುಬಹ ಕಿತನೆ ಬಜೆ ಉಠ್ತೆ ಹೇ ಅಂತಕ್ಕಂಥ ಇದೆ ಉತ್ತರ. ಮೈ ಸುಬಹ 6 ಬಜೆ ಉಠ್ತಾ ಹೂಂ ಅಂತಕ್ಕಂಥದ್ದು ಉತ್ತರ. ಎರಡನೇ ಪ್ರಶ್ನೆ, ಆಪ್ಕೆ ಘರ್ ಮೇ ಸಬ್ಸೆ ಪಹಲೆ ಕೌನ್ ಜಾಗ್ತಾ ಹೇ? ಆನ್ಸರ್, ಮೇರೆ ಘರ್ ಮೇ ಸಬ್ಸೆ ಪಹಲೆ ಮಾ ಜಾಗ್ತಿ ಹೇ. ಮೂರನೇ ಪ್ರಶ್ನೆ, ಮಾತಾಜಿ ಘರ್ ಮೇ ಕ್ಯಾ ಕ್ಯಾ ಕಾಮ್ ಕರ್ತಿ ಹೇ ಅಂತ ಇದೆ. ಎಸ್, ಆನ್ಸರ್ ನೋಡೋದಾದ್ರೆ ಮಾತಾಜಿ ಘರ್ ಮೇ ಖಾನಾ ಬನಾತಿ ಹೇ. ನೆಕ್ಸ್ಟ್, ಬಾಹರ್ ಕಾ ವಾತಾವರಣ ಕೈಸಾ ಹೋತಾ ಹೇ ಅಂತ ಇದೆ. ಸೊ ಉತ್ತರ, ಬಾಹರ್ ಕಾ ವಾತಾವರಣ ಶಾಂತ ಹೋತಾ ಹೇ. ಐದನೇ ಪ್ರಶ್ನೆ, ಪಿತಾಜಿ ಕ್ಯಾ ಕಾಮ್ ಕರ್ತೆ ಹೈ ಅಂತಕ್ಕಂಥದ್ದಿದೆ. ಮೇರೆ ಪಿತಾಜಿ ಅಧ್ಯಾಪಕ್ ಹೈ ಅಂತಕ್ಕಂಥದ್ದು ಉತ್ತರ. ಕ್ಯಾ ಆಪ್ ಕಭಿ ಸೂರ್ಯೋದಯ ಸೆ ಪಹಲೆ ಜಾಗೆ ಹೈ ಅಂತ ಇದೆ. ಉತ್ತರ, ಜಿ ಹಾ, ಹಮ್ ಸಭಿ ಸೂರ್ಯೋದಯ ಸೆ ಪಹಲೆ ಜಾಗ್ತೆ ಹೈ. ನೆಕ್ಸ್ಟ್, ಆಪ್ಕೋ ಕೌನ್ ಸಾ ಖೇಲ್ ಪಸಂದ್ ಹೈ ಅಂತ ಇದೆ. ಮುಜೆ ಕಬಡ್ಡಿ ಖೇಲ್ ಪಸಂದ್ ಹೈ. ನೆಕ್ಸ್ಟ್, क्या आपको चित्र निकालना पसंद है? आंसर, जी हाँ, मुझे चित्र निकालना पसंद है। नेक्स्ट क्वेश्चन, आपके मित्रों के नाम लिखिए ಅಂತ ಕೇಳಿದ್ದಾರೆ. यस, मेरे मित्रों के नाम गजानन और महेश है। नेक्स्ट, आपका मनपसंद खाना कौन सा है ಅಂತ ಕೇಳಿದ್ದಾರೆ. ಮೇರಾ ಮನ್ಪಸಂದ್ ಕಾ ಖಾನಾ ಖೀರ್ ಹೇ ಅಂತಕ್ಕಂಥದ್ದು ಇತ್ತು. ಇಷ್ಟೇ ಇದೆ ನೋಡಿ ಸ್ನೇಹಿತರೆ, 7ನೇ ತರಗತಿಯ ಹಿಂದಿಯಲ್ಲಿ ಎರಡನೇ ಕಲಿಕಾ ಫಲದ ಉತ್ತರಗಳನ್ನು ನಾನು ನಿಮಗೆ ಪೋಸ್ಟ್ ಮಾಡಿದ್ದೀನಿ. ಒಂದನೇ ಕಲಿಕಾ ಫಲ ನೋಡ್ಕೊಡ್ರಿ, ಎರಡನೇ ಕಲಿಕಾ ಫಲ ನೋಡಿಕೊಂಡು ಎಲ್ಲ ವಿಷಯದ ವಿಡಿಯೋಗಳಿದಾವ, ಶಾಂತವಾಗಿ ನೋಡಿ. ವಿಡಿಯೋಗಳನ್ನ ಲೈಕ್ ಮಾಡಬೇಕು ಮತ್ತು ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು.